ಭಾರತೀಯ ಜನತಾ ಪಾರ್ಟಿಯ ಲೀಡ್ರುಗಳೆಲ್ಲ ಇವರೆಲ್ಲ ನಕಲಿ ಹಿಂದುತ್ವ ಹೋರಾಟಗಾರರು ಅಂತ. ನಾವೇನು ಬೇಕಾಗಿಲ್ಲ, ನೀವೆಂತಾರು ಅಂತ ಅವರೇ ಹೇಳಿದ್ದಾರೆ.
ಅವರು ಹೇಳಿದ್ದಾರೆ ಪರಸ್ಪರ ಅವರ ಅಲ್ಲಿ ಸೌಹಾರ್ದತೆಗೆ ಒಂದು ಹೆಸರು. ಇಲ್ಲೆಲ್ಲ ಜಾತಿ ಎಲ್ಲ ಧರ್ಮದವರು ಅನ್ಯೋನ್ಯವಾಗಿದ್ದೀವಿ, ಪ್ರೀತಿ ಸಹಬಾಳ್ವೆ ಇದೆ. ನೀವು ಯಾವುದೋ ಒಂದು ಸರ್ಕಾರಿ ಜಾಗಕ್ಕೆ ಅದಕ್ಕೂ ಮುಸಲ್ಮಾನರಿಗೂ ಸಂಬಂಧನೇ ಇಲ್ಲ, ಅದನ್ನಿಟ್ಕೊಂಡು ಎಳೆದು ಮಧ್ಯ ಮಧ್ಯೆ ಕೋಮು ಪ್ರಚೋದನ ಹೇಳಿಕೆಗಳನ್ನ ಇಡಬಾರ್ದು. ಯಾರು ಇದನ್ನು ಮಾಡಿದರೆ ಅವ್ರ ವಿರುದ್ಧ ಕ್ರಮ ತಗೊಳ್ಬೇಕಂತ ನಾವು SP ಅವ್ರನ್ನ ಒತ್ತಾಯಿಸ್ಲಿಕ್ಕೆ ಇಲ್ಲಿ Tumkur ಜಿಲ್ಲೆಯ ಪ್ರಗತಿಪರರ ಒಕ್ಕೂಟ ನಾವೆಲ್ಲ ಬಂದು ಅವರಿಗೆ ಮನವಿ ಸಲ್ಲಿಸಿದ್ವಿ. ಯಾವುದೇ ಕಾರಣಕ್ಕೂ ಅದೊಂದು ಯಾವ ಲ್ಯಾಂಡ್ ಇದೆ ಅದು ನಿಮ್ಮ ಮತ್ತು ಯಾರು ಸರ್ಕಾರದ ಮಧ್ಯೆ ನಡ್ತಕ್ಕಂಥದ್ದು, ಅದ್ರ ಮಧ್ಯೆ ಬೇರೆ ಇವ್ರನ್ನ ತಂದು ಅನಗತ್ಯವಾಗಿ ಕೋಮು ಪ್ರಚೋದನೆ ಮಾಡಬಾರ್ದು. ಈ ಜಿಲ್ಲೆಯಲ್ಲಿ ಆ ಥರದ ಇಲ್ಲಿವರೆಗೂ ಯಾವುದು ಆಗದಂಗೆ ನೋಡ್ಕೊಂಡಿದ್ದೀವಿ. ನಮ್ಮದೆಲ್ಲ ಸೌಹಾರ್ದತೆ, ಎಲ್ಲ ಧರ್ಮ ಎಲ್ಲ ಜಾತಿಯವರು ಸಹಬಾಳ್ವೆಯಿಂದ ಬದುಕ್ತಾ ಇದ್ವಿ. ನೀವೆಲ್ಲಿಂದೆಲ್ಲ ಬಂದು ಇಲ್ಲಿ ವಿಷ ಬೀಜ ಬಿತ್ತಬಾರ್ದು. ಇದು ಈ Tumkur ಹಾಗೆ ಉಳ್ಕೊಳ್ಬೇಕು. ಇಲ್ಲಿ ಮಾನವ ಪ್ರೀತಿನೇ ದೊಡ್ಡದು. ನೀವೆಲ್ಲ ನಿಮ್ಮ ನಿಮ್ಮ ತೆವಲಿಗೆ ನಿಮ್ಮ ನಿಮ್ಮ ತೀಟೆಗೆ ಬಂದು ಇಲ್ಲಿ ಏನು ಮಾಡಬಾರ್ದಂತ ನಾವು ಅವ್ರನ್ನೂ ಒತ್ತಾಯಿಸ್ತಾ ಇದ್ದೀವಿ. ಆ ಥರದ ಕ್ರಮಗಳಾದರೆ SP ಅವರು ಅದ್ರ ಮೇಲೆ ಕ್ರಮ ತಗೊಳ್ಬೇಕಂತ ನಾವೆಲ್ಲರೂ ಒಕ್ಕೂರ್ಲಿ ನಮ್ಮ ಮನವಿಯನ್ನು ಇವತ್ತು ಕೊಟ್ಟಿದ್ದೀವಿ. ಅಲ್ಲಿ ಸೌಹಾರ್ದತೆಗೆ ಒಂದು ಹೆಸರು. ಇಲ್ಲೆಲ್ಲ ಜಾತಿ ಎಲ್ಲ ಧರ್ಮದವರು ಅನ್ಯೋನ್ಯವಾಗಿದ್ದೀವಿ, ಪ್ರೀತಿ ಸಹಬಾಳ್ವೆ ಇದೆ. ನೀವು ಯಾವುದೋ ಒಂದು ಸರ್ಕಾರಿ ಜಾಗಕ್ಕೆ ಅದಕ್ಕೂ ಮುಸಲ್ಮಾನರಿಗೂ ಸಂಬಂಧನೇ ಇಲ್ಲ, ಅದನ್ನಿಟ್ಕೊಂಡು ಎಳೆದು ಮಧ್ಯ ಮಧ್ಯೆ ಕೋಮು ಪ್ರಚೋದನ ಹೇಳಿಕೆಗಳನ್ನ ಇಡಬಾರ್ದು. ಯಾರು ಇದನ್ನು ಮಾಡಿದರೆ ಅವ್ರ ವಿರುದ್ಧ ಕ್ರಮ ತಗೊಳ್ಬೇಕಂತ ನಾವು SP ಅವ್ರನ್ನ ಒತ್ತಾಯಿಸ್ಲಿಕ್ಕೆ ಇಲ್ಲಿ Tumkur ಜಿಲ್ಲೆಯ ಪ್ರಗತಿಪರರ ಒಕ್ಕೂಟ ನಾವೆಲ್ಲ ಬಂದು ಅವರಿಗೆ ಮನವಿ ಸಲ್ಲಿಸಿದ್ವಿ. ಯಾವುದೇ ಕಾರಣಕ್ಕೂ ಅದೊಂದು ಯಾವ ಲ್ಯಾಂಡ್ ಇದೆ ಅದು ನಿಮ್ಮ ಮತ್ತು ಯಾರು ಸರ್ಕಾರದ ಮಧ್ಯೆ ನಡ್ತಕ್ಕಂಥದ್ದು, ಅದ್ರ ಮಧ್ಯೆ ಬೇರೆ ಇವ್ರನ್ನ ತಂದು ಅನಗತ್ಯವಾಗಿ ಕೋಮು ಪ್ರಚೋದನೆ ಮಾಡಬಾರ್ದು. ಈ ಜಿಲ್ಲೆಯಲ್ಲಿ ಆ ಥರದ ಇಲ್ಲಿವರೆಗೂ ಯಾವುದು ಆಗದಂಗೆ ನೋಡ್ಕೊಂಡಿದ್ದೀವಿ. ನಮ್ಮದೆಲ್ಲ ಸೌಹಾರ್ದತೆ, ಎಲ್ಲ ಧರ್ಮ ಎಲ್ಲ ಜಾತಿಯವರು ಸಹಬಾಳ್ವೆಯಿಂದ ಬದುಕ್ತಾ ಇದ್ವಿ. ನೀವೆಲ್ಲಿಂದೆಲ್ಲ ಬಂದು ಇಲ್ಲಿ ವಿಷ ಬೀಜ ಬಿತ್ತಬಾರ್ದು. ಇದು ಈ Tumkur ಹಾಗೆ ಉಳ್ಕೊಳ್ಬೇಕು. ಇಲ್ಲಿ ಮಾನವ ಪ್ರೀತಿನೇ ದೊಡ್ಡದು. ನೀವೆಲ್ಲ ನಿಮ್ಮ ನಿಮ್ಮ ತೆವಲಿಗೆ ನಿಮ್ಮ ನಿಮ್ಮ ತೀಟೆಗೆ ಬಂದು ಇಲ್ಲಿ ಏನು ಮಾಡಬಾರ್ದಂತ ನಾವು ಅವ್ರನ್ನೂ ಒತ್ತಾಯಿಸ್ತಾ ಇದ್ದೀವಿ. ಆ ಥರದ ಕ್ರಮಗಳಾದರೆ SP ಅವರು ಅದ್ರ ಮೇಲೆ ಕ್ರಮ ತಗೊಳ್ಬೇಕಂತ ನಾವೆಲ್ಲರೂ ಒಕ್ಕೂರ್ಲಿ ನಮ್ಮ ಮನವಿಯನ್ನು ಇವತ್ತು ಕೊಟ್ಟಿದ್ದೀವಿ.